ಕನ್ನಡಕ್ಕೆ ತುಂಬ ಒಳ್ಳೆಯ ಚಿತ್ರಗಳನ್ನ ಕೊಟ್ಟಂಥ ಒಬ್ಬ ನಿರ್ದೇಶಕ ಗುರುಪ್ರಸಾದ್ ಅವರು ಕಳೆದ 29ನೇ ತಾರೀಕಿನಂದು ಆತ್ಮಹತ್ಯೆಗೆ ಶರಣಾಗ್ತಾರೆ.
ಅವ್ರಿಗೊಂದು ಎಕ್ಸ್ಪೆಕ್ಟೇಷನ್ ಇರ್ತದೆ, ಪ್ರತಿ ಬಾರಿ ಸಿಕ್ಕಿದಾಗ ನೀವು ತುಂಬ ಬುದ್ಧಿವಂತರು, ನೀವಿನ್ನೂ ಇದನ್ನು ಮೀರಿ ಏನನ್ನು ಮಾಡಬಹುದು, ಹೀಗೆಲ್ಲರೂ ಹೇಳಕ್ಕೆ ಶುರು ಮಾಡ್ತಾರೆ. ಆದರೆ ಈ ಕಾರಣದಿಂದ ನಮ್ಮೊಳಗೊಂದು ಅಹಂಕಾರವೂ ಬರ್ತದೆ, ನನ್ನನ್ನು ಬಿಟ್ಟರೆ ಇನ್ಯಾರು. ಈ ಕರ್ನಾಟಕದ ಒಬ್ಬ ಮೇರು ನಟ ಅನ್ಸ್ಕೊಂಡವರು ರಾಜ್ಕುಮಾರ್ ಅವರು. ಅವರು ಪದೇ ಪದೇ ಆ ಶಕ್ತಿಗೆ, ಒಂದು ಶಕ್ತಿ ಅಂತೂ ಇದೆಯಪ್ಪ ಅನ್ನೋ ಭಾವಸ್ಥಿತಿಲಿದ್ರು. ಸದಾ ಅವರ ತಂದೆ ಬಗ್ಗೆ ಗೌರವ ಆಗಲಿ ಅಥವಾ ಆ ದೈವಕ್ಕೆ ಅವರು ನಂಬಿದ ರಾಯರ ಕೃಪೆ ಅಂತ ಆಗಲಿ.
ತುಂಬ ನಮಗೆ ಶಾಕ್ ಮಾಡುವಂಥದ್ದು ಅಥವಾ ತಲ್ಲಣಗೊಳಿಸುವಂಥ ಇನ್ನೊಂದು ಘಟನೆಗಳು ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಶರಣಾಗೋದು. ಅದಕ್ಕೆ ಅದು ಅಂದರೆ 10th marks ಬಂದಿಲ್ಲ, PUC marks ಬಂದಿಲ್ಲ, ಸೀಟ್ ಸಿಕ್ಕಿಲ್ಲ.
ಮನೆಯಲ್ಲಿ ಹುಲಿ ಸಾಕಿದ್ರೆ ನಾಯಿಗಳು ಬಂದ್ರೇ ಹುಲಿ ಎದುರು ಹೋಗ್ತದೆ. ಆ ರೀತಿಯಾಗಿ ನಿಮ್ಮ ಮಕ್ಕಳನ್ನು ಬೆಳೆಸ್ಬಿಡ್ತೀರಿ, ಒಂದು ಚೌಕಟ್ಟನ್ನು ಹಾಕಿ ಬೇರೆ ಬೇರೆ ಥರದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು.
ಭಾಳ ಚೆನ್ನಾಗಿದೆ.
ಆಗ ಹೊರಗೆ ಹೋದಾಗ ಅವರಿಗೆ ಫೇಸ್ ಮಾಡೋದೇ ಗೊತ್ತಿಲ್ಲ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಇವತ್ತು ಉಪಾಸನಾ ಫೌಂಡೇಶನ್ ಮುಖ್ಯಸ್ಥರು ಯೋಗಿಗಳು ಆಗಿರುವಂಥ sadhgurushri rama ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಬನ್ನಿ ಅವರನ್ನ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ ಮತ್ತು ಸ್ವಾಗತ ಕಾರ್ಯಕ್ರಮಕ್ಕೆ. ನನಗೆ ಇತ್ತೀಚೆಗೆ ಒಂದು ಘಟನೆ ಬಹಳ ತಲ್ಲಣ ಉಂಟು ಮಾಡ್ತು ನನ್ನ, ಅದು ಭಾಳಷ್ಟು ಜನರಿಗೆ ಗೊತ್ತಿದೆ. ಏನಂದರೆ ನಮ್ಮ Gaurish Akki ಸ್ಟುಡಿಯೋದ ಒಬ್ಬ ನಿರಂತರ ಅತಿಥಿಯಾಗಿ ಬರ್ತಿದ್ದಂಥ ಮತ್ತು ಕನ್ನಡಕ್ಕೆ ತುಂಬ ಒಳ್ಳೆಯ ಚಿತ್ರಗಳನ್ನ ಕೊಟ್ಟಂಥ ಒಬ್ಬ ನಿರ್ದೇಶಕ ಗುರುಪ್ರಸಾದ್ ಅವರು ಕಳೆದ 29ನೇ ತಾರೀಕಿನಂದು ಆತ್ಮಹತ್ಯೆಗೆ ಶರಣಾಗ್ತಾರೆ. ಆಮೇಲೆ ನಿನ್ನೆ ಮೊನ್ನೆ ಒಂದು ಘಟನೆ ನೋಡಿದ್ವಿ, ನಮ್ಮ ಸೀರಿಯಲ್ನ ಒಬ್ಬ ನಟಿ ಶೋಭಿತಾ ಅಂತ ಅವರು ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಹೈದರಾಬಾದ್ನಲ್ಲಿ. ಸೊ ಈ ಥರ ಘಟನೆಗಳನ್ನ ನಾವು ನೋಡ್ತಿರ್ತೀವಿ. ಗುರುಪ್ರಸಾದ್ ಅವರ ಬಗ್ಗೆ ನನಗೆ ಪರ್ಸ್ನಲ್ ಆಗಿ ಗೊತ್ತಿರೋದ್ರಿಂದ ತುಂಬ ಜೀವನೋತ್ಸಾಹಿ, ತುಂಬ ಸ್ಟ್ರಾಂಗ್, ತುಂಬ ಪ್ರತಿಭಾವಂತ. ಈ ಶೋಭಿತಾ ಅನ್ನೋರು ಕೂಡ ತುಂಬ ಪ್ರತಿಭಾವಂತ. ಈ ಥರ ಪ್ರತಿಭಾವಂತರು, ಬುದ್ಧಿವಂತರು ಜೀವನದಲ್ಲಿ ಮೇಲ್ನೋಟಕ್ಕೆ ಅಂಥ ದೊಡ್ಡ ಸಂಘರ್ಷಗಳೇನೋ ಅವರು ಎದುರಿಸ್ತಾ ಇಲ್ಲ, ಜೀವನೋಪಾಯಕ್ಕಾಗಿ ಅವರೇನು ಕಷ್ಟಪಡಬೇಕಾಗಿಲ್ಲ. ಅಂಥ ವ್ಯಕ್ತಿಗಳು ಕೂಡ ಕೆಲವೊಂದು ಸಲ ಈ ಥರ ಅಚಾನಕ್ಕಾಗಿ ಯಾವ ರೀತಿಯಿಂದ ಅವರು ದೂರ ಆಗಬಾರ್ದು ಆ ರೀತಿಯಿಂದ ದೂರ ಆಗ್ಬಿಡ್ತಾರೆ. ಸಾವು ಅನ್ನೋದು ಎಲ್ಲರಿಗೂ ಬರುತ್ತೆ, ಬಟ್ ಈ ಥರ ಹೋಗಬೇಕಾ ಇವರು ಅನ್ನೋದೊಂದು ಬರುತ್ತೆ. ಸೊ ಬಿಸ್ನೆಸ್ ಮಾಡುವಂಥವ್ರು, ಓಕೆ, ಬೇರೆ ಬೇರೆ ದಾರಿಗಳನ್ನ ಹುಡುಕುವಂಥವ್ರು, ಅಂದರೆ ಒಂದು ಲೈಫನ್ನು ಒಂದು ತುಂಬ ಸರಳ ಮಾರ್ಗವನ್ನು ಬಿಟ್ಟು ಸರಳವಾಗಿ ಏನೋ ಜೀವನ ಮಾಡ್ಬೋದು ಭಾಳಷ್ಟು ಜನ. ಆದರೆ ಅವರು ಇನ್ನೊಂದು ದಾರಿನ ಹುಡ್ಕೊಂಡು ಹೋಗ್ತಾರೆ, ಸ್ವಲ್ಪ ಕಷ್ಟದ ದಾರಿಯನ್ನು, ಸಾಧನೆಯ ದಾರಿಯನ್ನು ಹುಡ್ಕೊಂಡು ಹೋಗ್ತಾರೆ. ಅಂಥವ್ರು ಭಾಳಷ್ಟು ಜನ ಈ ಥರ ಸಂಘರ್ಷವನ್ನು ಎದುರಿಸಲಾಗದೆ ಸತ್ತು ಹೋಗುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದಕ್ಕೇನು ಹೇಳ್ತೀರಿ ತಾವು ಗುರುಗಳೇ?
ನೋಡಿ, ನಾವು ಯಾವುದೇ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ವಿಶೇಷವಾಗಿ ಮಾಡ್ತಾ ಮಾಡ್ತಾ ನಮಗೊಂದು ನಮ್ಮದೇ ಆದಂಥ ಸುತ್ತ ಒಂದಷ್ಟು ಜನಗಳು ನಿರ್ಮಾಣ ಆಗಿಬಿಡ್ತಾರೆ. ಅವ್ರಿಗೊಂದು ಎಕ್ಸ್ಪೆಕ್ಟೇಷನ್ ಇರ್ತದೆ. ಪ್ರತಿ ಬಾರಿ ಸಿಕ್ಕಿದಾಗ ನೀವು ತುಂಬ ಬುದ್ಧಿವಂತರು, ನೀವಿನ್ನೂ ಇದನ್ನು ಮೀರಿ ಏನನ್ನು ಮಾಡಬಹುದು, ಹೀಗೆಲ್ಲರೂ ಹೇಳಕ್ಕೆ ಶುರು ಮಾಡ್ತಾರೆ. ಆದರೆ ಈ ಕಾರಣದಿಂದ ನಮ್ಮೊಳಗೊಂದು ಅಹಂಕಾರವೂ ಬರ್ತದೆ, ನನ್ನನ್ನು ಬಿಟ್ಟರೆ ಇನ್ಯಾರು ಅನ್ನೋದು ಸಹಜವಾಗಿ ಬರ್ತದೆ.
ಹ್ಞೂ ಹ್ಞೂ
ನಾನು ಪ್ರಪಂಚವನ್ನೇ ಗೆದ್ದುಬಿಡ್ತೀನಿ, ನಾನು ಬೇರೆಯವ್ರಿಗಿಂತನೂ ಶ್ರೇಷ್ಠ, ಈ ರೀತಿ ಬೇರೆ ಬೇರೆಯ ಥರದ ಅಹಂಕಾರವೂ ಬರ್ತದೆ.
ಹ್ಞೂ ಹ್ಞೂ
ಎರಡು ಕಾರಣ ಈ ರೀತಿಯಾಗಿ ಆದಾಗ ಜಿಗುಪ್ಸೆ ಆಗಲಿಕ್ಕೆ. ಒಂದು, ಸುತ್ತ ಇರುವಂಥವರ ಎಕ್ಸ್ಪೆಕ್ಟೇಷನ್. ಅವರು ನಮ್ಮನ್ನು ಇಂದ್ರ ಚಂದ್ರ ರಾಜ ಅಂತ ಹೇಗೆ ಹೇಳಿ ಹೇಳಿ, ನಿಮ್ಮಷ್ಟು ಬುದ್ಧಿವಂತರು, ನಿಮ್ಮಷ್ಟು ಜ್ಞಾನಿಗಳು, ನಿಮ್ಮಷ್ಟು ವಿವೇಕವಂತರು ಇನ್ಯಾರೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ, ನೀವು ಮನಸ್ಸು ಮಾಡಿದರೆ ಏನನ್ನು ಬೇಕಾದ್ರೂ ಸಾಧನೆ ಮಾಡಬಲ್ಲಿರಿ, ಈ ವರ್ಷದಲ್ಲೇ 1000 ಕೋಟಿ ಗಳಿಸಬಲ್ಲಿರಿ, ಅಥವಾ ಏನನ್ನೋ ದೊಡ್ಡ ಸಾಧನೆಯನ್ನು ಮಾಡಬಲ್ಲಿರಿ ಅಂತ ಅವರುಗಳು ಹೇಳ್ತಾ ಬಂದಿರ್ತಾರೆ. ಇವ್ರಿಗೆ ಹೊರಗೆ ತೋರಿಸ್ಕೊಳ್ಳೋದೇ ಹೋದರು, ಅದನ್ನು ಅಲ್ಲೇ ಅದನ್ನು ವ್ಯಕ್ತಪಡಿಸದೇ ಇದ್ರು ಒಳಗೊಂದು ಆಗಿರುತ್ತೆ, ಇಲ್ಲ ನನಗೂ ಸಾಧ್ಯ ಇದು ಅನ್ನೋ ಒಂದು ಅಹಂಕಾರ ಅವರ ಒಳಗೂ ಬೆಳೀತಾ ಹೋಗ್ತದೆ. ಆದರೆ ಯಾವಾಗ ಆ ಒಂದು ಹಂತವನ್ನು ರೀಚ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಾನು ಅದನ್ನು ಮುಟ್ಲಿಕ್ಕೆ ಇನ್ನೂ ಹೆಚ್ಚು ಸಮಯ ಬೇಕು ಮತ್ತು ತುಂಬ ಕಷ್ಟ ಇದೆ ಅನ್ನೋ ಭಾವ ಯಾವಾಗ ಅವ್ರಿಗೆ ಒಳಗಡೆ ಶುರು ಮಾಡೋಕ್ಕೆ ಶುರು ಆಗ್ತದೆ, ಗಿಲ್ಟಿ ಬರ್ಲಿಕ್ಕೆ ಶುರು ಆಗ್ತದೆ. ಬೇರೆಯವರಿಗೆ ನಾನೇನು ಉತ್ತರ ಕೊಡಬಲ್ಲರೆ ಅನ್ನೋದು ಶುರು ಆದಾಗ ಇನ್ನು ಬೇರೆ ದಾರಿ ಇಲ್ಲ, ಬೇರೆ ಮಾರ್ಗ ಇಲ್ಲ ಅನ್ನೋದು ಬಂದು ಬಹುಶಃ ಈ ಆತ್ಮಹತ್ಯೆಗೆ ಶರಣಾಗ್ತಾರೆ. ಒಂದು ನಮಗೇನಿರಬೇಕು ಅಂದರೆ ನಮ್ಮ ಹಿರಿಯರು ಹೇಳೋರು, ದೇವ್ರಿದಾನೇ ಇಲ್ಲ ಅದನ್ನು ಪಕ್ಕಕ್ಕಿಡು, ನಮಗಿಂತ ಮೇಲೊಬ್ಬ ಇದಾನೆ ಅನ್ನೋ ಭಾವ ನಮಗೆ ಹೋದರೆ ನಮ್ಮಷ್ಟು ಅಹಂಕಾರಿಗಳು, ನಮ್ಮಷ್ಟು ಮದ ತುಂಬಿದವರು ಇನ್ಯಾರೂ ಇರಲ್ಲ ಜನ ಅಂತ. ಹಾಗಾಗಿ ಮೇಲೊಬ್ಬ ಇದಾನೆ ಅನ್ನುವಂಥದ್ದು ಇಟ್ಕೊಂಡು ಪ್ರಾರ್ಥನೆ ಮಾಡೋದಿದೆಯಲ್ಲ, ನಮಗೊಂದು ದಾರಿ ಕಾಣಿಸೋಕೆ ಶುರು ಆಗ್ತದೆ. ಎಷ್ಟು ಜನ ಇವತ್ತು ಫೇಲ್ ಆದವರು ಕೂಡ, ಸ್ಟೀವ್ ಜಾಬ್ಸ್ ಅಂತವರು, ಫೇಸ್ಬುಕ್ ಮಾಲೀಕ ಮಾರ್ಕ್ ಜುಕರ್ಬರ್ಗನ್ ಅಂತವರು, ನಾವು ಫೇಲ್ ಆಗ್ತಾ ಇದ್ದು ನಾವು ಫೇಸ್ಬುಕ್ ಮಾರ್ಬಿಡ್ಬೇಕು ಅಂತಿದ್ದೆ, ಆ್ಯಪಲ್ ಕಂಪ್ನಿನೇ ಮಾರ್ಬಿಡ್ಬೇಕು ಅಂತಿದ್ದೆ ಅನ್ನೋ ಸ್ಥಿತಿಯಲ್ಲಿದ್ದವರು, ಇಲ್ಲ ನಮಗೂ ಮಿಗಿಲಾಗಿ ಒಂದು ಶಕ್ತಿ ಇದೆ, ಆ ಶಕ್ತಿಯನ್ನು ನಂಬಿದ್ರೆ ಏನಾದರೂ ಆಗಬಹುದು ಅಂತ ಉತ್ತರಾಖಂಡಕ್ಕೆ ಬಂದರು. ಉತ್ತರಾಖಂಡಿನ ಒಂದು ಹನುಮಾನ ಮಂದಿರ ಕೇಂಚಿಧಾಮ ಅಂತಿದೆ, ಇಬ್ಬರೂ ಅದನ್ನು ವ್ಯಕ್ತಪಡಿಸಿದ್ದಾರೆ ಅವರ ಇಂಟರ್ವ್ಯೂಗಳಲ್ಲಿ.
ಓಕೆ.
ನಾವು ಬಂದು ಅಲ್ಲಿ 3 ದಿನ ಇದ್ದೆ, ಮಾರ್ಕ್ ಜುಕರ್ಬರ್ಗ್ ಅಂತ ನಾನು ಒಂದು ತಿಂಗಳ ಹತ್ತತ್ರ ಆ ಜಾಗದಲ್ಲಿ ಇದ್ದೆ ನಾನು.
ಹ್ಞೂ ಹ್ಞೂ
ಅಲ್ಲಿಂದ ಹೋದ ನಂತರ ನನ್ನ ಜೀವನ ಪರಿವರ್ತನೆ ಆಯಿತು ಅಂತ ಹೇಳ್ತಾರೆ. ಈ ರೀತಿಯ ಒಂದು ಯಾವುದರೋ ಮೇಲೆ ನಾವು ಒಂದು ಅವಲಂಬಿತರು ಆಗದೆ ಹೋದರೆ, ನಮ್ಮ ಅಹಂಕಾರದ ಮೇಲೆ ನಾವು ಅವಲಂಬಿತರಾದಾಗ ಫೇಲ್ಗಳು ಉಂಟಾಗ್ತದೆ. ಆ ಫೇಲ್ಗಳನ್ನು ಎದುರಿಸ್ಲಿಕ್ಕೆ ಆಗದೆ ಹೋದಾಗ ನಮ್ಮಂಥ ಬುದ್ಧಿವಂತರು, ನಮ್ಮಂಥ ಜ್ಞಾನಿಗಳು, ನಾವು ಏನನ್ನು ಬೇಕಾದರೂ ಮಾಡಬಹುದಾಗಿತ್ತು ಅನ್ನೋ ಅಹಂಕಾರ ಇಟ್ಕೊಂಡವ್ರು ಪೆಟ್ಟು ಬಿದ್ದಾಗ ಅವರಿಗೆ ಈ ದೇಹ ಬಿಡೋದು ಬಿಟ್ಟರೆ, ಆತ್ಮಹತ್ಯೆ ಬಿಟ್ಟರೆ ಬಹುಶಃ ಅವರಿಗೆ ಬೇರೆ ದಾರಿಗಳು ಕಾಣಿಸಲ್ಲ.
ಹ್ಞೂ ಹ್ಞೂ
ಫಸ್ಟ್ ನಾವು ಅದನ್ನು ಬಿಡಬೇಕು, ಅಹಂಕಾರ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ನೀವು ಕೃಷ್ಣನನ್ನು ಅರ್ಥ ಮಾಡ್ಕೊಳ್ಳಿ, ಅವನು ಎಲ್ಲಿ ಸೋಲ್ತಾ ಇದ್ದೀನಿ, ಸೋಲ್ಬೇಕು ಅಂದಾಗ ಸೋತ, ಎಲ್ಲಿ ಗೆಲ್ಲಬೇಕು ಅಂದಾಗ ಹೆಜ್ಜೆ ಅಷ್ಟೇ ಗಟ್ಟಿಯಾಗಿ ಹೂರ್ದ.
ಕರೆಕ್ಟ್. ಹ್ಞೂ
ನೀವು ಕೃಷ್ಣನನ್ನು ಅರ್ಥ ಮಾಡ್ಕೊಳ್ಳಿ, ಎಲ್ಲಿ ಸೋಲ್ತೀವಿ ಅಂದಾಗ ಒಂದು ಹೆಜ್ಜೆ ಹಿಂದೆ ಬನ್ನಿ, ಏನು ತೊಂದರೆ, ಗುಡಿಸ್ಲಲ್ಲೇ ಬದುಕೋಣ.
ಹ್ಞೂ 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 ಹ್ಞೂ
ನಂತರದಲ್ಲಿ ಇನ್ನೊಂದ್ಸರಿ ಗೆದ್ದು ತೋರಿಸ್ಬೇಕು. ಆ ಗೆದ್ದು ತೋರಿಸೋದನ್ನು ಬಿಟ್ಟು ಫೇಲ್ ಆಗ್ತಾ ಇದ್ದೀವಿ, ಇನ್ನು ಎಲ್ಲವನ್ನೂ ಕಳ್ಕೊಂಡ್ಬಿಡ್ತೇವೆ, ಇನ್ನು ಉಳಿದದ್ದೇನೂ ಇಲ್ಲ ಮತ್ತು ಎಲ್ಲರೂ ಮುಖ ಹೇಗೆ ತೋರಿಸ್ಲಿ ಅನ್ನೋ ಅಹಂಕಾರ ಇಟ್ಕೊಂಡಾಗ, ಆ ಫೇಲನ್ನು ಎದುರಿಸ್ಲಿಕ್ಕೆ ಆಗದೇ ಇದ್ದಾಗ ಸೂಸೈಡ್ ಬಿಟ್ಟರೆ ಇನ್ಯಾವ ಮಾರ್ಗವೂ ಅವ್ರುಗಳಿಗೆ ಕಾಣಿಸಲ್ಲ.
ಹ್ಞೂ ಹ್ಞೂ ಭಾಳ ಚೆನ್ನಾಗಿ ಹೇಳಿದ್ರಿ. ಕೃಷ್ಣನ ಬದುಕನ್ನು ತುಂಬ ಜನ ಈ ಥರ ಅಂದರೆ ಕೃಷ್ಣ ಹುಟ್ಟಿದ್ದು ನಾವು ನೋಡಿದರೆ, ಆತ ಬೆಳೆದದ್ದು ನೋಡಿದರೆ, ಆತ ದಾಳಿಯನ್ನು ಎದುರಿಸಲಾಗದೆ ತನ್ನ ರಾಜಧಾನಿಯನ್ನೇ ಬದಲು ಮಾಡಿಕೊಂಡು ಮಥುರೆಯಿಂದ ಆತ ದ್ವಾರಕೆಗೆ ಹೋಗುವಂಥದ್ದು ನೋಡಿದರೆ, ಕೃಷ್ಣನಂತ ಕೃಷ್ಣ ಈ ಥರ ಸೋತು ಶರಣಾಗತ ಆಗಬೇಕಾ ಅನ್ನೋ ಪ್ರಶ್ನೆ ಬಂದಾಗ, ಬಟ್ ಕೃಷ್ಣ ಪ್ರಾಕ್ಟಿಕಲ್ ಕೂಡ, ನೀವು ಹೇಳಿದ ಹಾಗೆ ಸೋಲೋದ್ರಲ್ಲಿ ಅವಮಾನ ಇಲ್ಲ ಅಂತ ಅರ್ಥ ಮಾಡ್ಕೊಂಡವನು ಅಂತ.
ನೋಡಿ, ಅವನಿಗೆ ಎಷ್ಟು ಅಪಮಾನ ಮಾಡಿದ್ರು.
ಹ್ಞೂ ಹ್ಞೂ
ಆ ನಗರವನ್ನ ಬಿಟ್ಟು ದ್ವಾರಕೆ ಹೋಗಬೇಕಾದ್ರೆ, ಆ ಸಮುದ್ರಕ್ಕೆ, ಆ ತಟಕ್ಕೆ ನಗರ ನಿರ್ಮಾಣಕ್ಕೆ ಹೋಗೋಣ ಅಂತ ಹೇಳಿದಾಗ ನೀನೊಬ್ಬ ಗಂಡಸ ಅನ್ನೋ ಹಂತಕ್ಕೆಲ್ಲ ಆತನ ಅಪಮಾನ ಮಾಡಿದ್ರು. ಅವನು ಎಲ್ಲವನ್ನು ಮೌನದಲ್ಲಿ ಸ್ಮೈಲ್ ಮಾಡ್ತಾ ಸ್ವೀಕಾರ ಮಾಡ್ದ. ಅದಾದ ನಂತರ ಎಲ್ರಿಗೂ ಗೊತ್ತಾಯ್ತು, ಈ ನಗರಕ್ಕಿಂತ ಶ್ರೇಷ್ಠವಾದದ್ದು ಮತ್ತೊಂದಿಲ್ಲ, ಇದೇ ಬಂದರು, ಇಲ್ಲೇ ವ್ಯವಹಾರಗಳನ್ನು ಮಾಡೋಕ್ಕೆ ಅಂಥ ದೊಡ್ಡ ನಗರ ನಿರ್ಮಾಣ ಇಲ್ಲಿ ಮಾಡಬಹುದು ಅಂತನೂ ಆಯಿತು. ಮತ್ತು ಜರಾಸಂಧನನ್ನ ಮುಂದಿನ ದಿನದಲ್ಲಿ ಹೇಗೆ ಎದುರಿಸಬೇಕು ಅನ್ನುವಂಥ ಪ್ಲ್ಯಾನೂ ಆಯಿತು. ಅಂದರೆ ಎಲ್ಲಿ ಹಿಂದೆ ಬರಬೇಕು, ಎಲ್ಲಿ ಹೆಜ್ಜೆ ಇಡಬೇಕು ಅನ್ನೋದು ಗೊತ್ತಿರಬೇಕು. ಹೇಳ್ದ ಹಾಗೆ, ನೀವು ಹೇಳಿದ ಹಾಗೆ ಕೃಷ್ಣನಿಗಿಂತ ಉದಾಹರಣೆ ಜೀವನಕ್ಕೆ ನೀವು ಎಲ್ಲ ಯಾವುದೇ ಹಂತಕ್ಕೆ ತಗೊಳ್ಳಿ, ಎಲ್ಲಿ ತಲೆ ಬಗ್ಗಿಸ್ಬೇಕು, ಎಲ್ಲಿ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಬೇಕು, ಎಲ್ಲಿ ಕಾಲನ್ನು ತೊಳಿಬೇಕು, ಎಲ್ಲಿ ಕಾಲನ್ನು ತೊಳಸ್ಕೋಬೇಕು, ಎಲ್ಲ ರೀತಿಯಲ್ಲೂ ಒಬ್ಬ ಜೀವನ ಪರಿಪೂರ್ಣ.
ಹ್ಞೂ ಹ್ಞೂ
ಅದಕ್ಕೋಸ್ಕರವೇ ಅವನನ್ನು ಪರಮಾತ್ಮ ಅಂತ ಕರೆದದ್ದು. ಬಹುಶಃ ಅಷ್ಟು ಪರಿಪೂರ್ಣವಾಗಿ ಜೀವನವನ್ನ ಹೀಗೂ ಇರಬಹುದು ಅಂತ ಕೃಷ್ಣನಿಗಿಂತ ಇನ್ಯಾರನ್ನು ನಾವು ನೋಡ್ಲಿ ಅವಶ್ಯಕತೆನೇ ಇಲ್ಲ. ನಾ ಅದಕ್ಕೆ ಹೇಳಿದ್ದು, ಭಾರತದವರು ನಿಮ್ಮ ಪರಂಪರೆ ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ, ನಿಮ್ಮ ಪೂರ್ವಿಕರ ಬಗ್ಗೆ ಗೌರವ ಇಟ್ಟುಕೊಂಡ್ರೆ ನಿಮ್ಮ ಜೀವನ ಮುಂದಿನ ಜೀವನ ಸುಂದರ, ಅದ್ಭುತ ಆಗ್ತದೆ.
ಹ್ಞೂ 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 ಬಟ್ ಯಾಕೆ ಅಂದರೆ ನಾನು ಹೇಳೋದು, ಅವರು ಅಂದರೆ ಈಗ ನಾವು ಯಾರು ನಮ್ಮ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತೀವಿ, ಅವ್ರಿಗೆ ಇದೆಲ್ಲ ಗೊತ್ತಿಲ್ಲ ಅಂತಲ್ಲ, ಇದೆಲ್ಲವೂ ತಿಳ್ಕೊಂಡಿರ್ತಾರೆ ಒಂದು ಹಂತಕ್ಕೆ, ಅಥವಾ ಅದು ಮನಸ್ಸಿನ ಆಳಕ್ಕೆ ಹೋಗಿರುತ್ತಲ್ಲ ಗೊತ್ತಿಲ್ಲ ನನಗೆ, ಎಲ್ಲವನ್ನೂ ಓದ್ಕೊಂಡಿರ್ತಾರೆ. ಆಮೇಲೆ ನಾನು ಸುಮ್ಮನೆ ಗುರುಪ್ರಸಾದ್ ಒಂದು ನೆಪ ಅಷ್ಟೇ, ಈ ಥರದ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಗುರುಪ್ರಸಾದ್ ಅವರು ಒಂದು ಕಾಲಕ್ಕೆ ಅವ್ರು sharadasuta@gmail.com ಅಂತ ಅವ್ರದ್ದು ಇಮೇಲ್ ID ಇದೆ. ಆಮೇಲೆ ಅವರು ಅಧ್ಯಾತ್ಮದತ್ತ ತುಂಬ ವಾಲಿದ್ರು. ಒಂದು ಸಲ ನಾವೆಲ್ಲ ಒಂದು ಸಲ ಫೋನ್ ಮಾಡಿದಾಗ ಸಂಜೆ ಸಿಗೋಣ ಅಂತ ಒಬ್ಬರು ಸ್ನೇಹಿತರು ಕರೆದಾಗ, ಇಲ್ಲ ನಾನು ಎಲ್ಲ ಬಿಟ್ಬಿಟ್ಟಿದ್ದೀನಿ, ನಾನು ಅಧ್ಯಾತ್ಮ ದಾರಿ ಕಡೆ ಹೋಗ್ತಾ ಇದ್ದೀನಿ ಅಂತ ಅಂದರು.
ತುಂಬ ಖುಷಿ ಆಯಿತು, ಒಳ್ಳೇದಾಯಿತು ಅಂತ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಮತ್ತೆ ವಾಪಸ್ ಒಂದು ಪಾರ್ಟಿ ಮೂಡಲ್ಲಿದ್ದರು. ಇನ್ನೊಬ್ರು ಕೇಳಿದ್ರು, ಯಾಕೆ ಹೆಂಗೆ, ಇಷ್ಟೆಲ್ಲ ಸೀರಿಯಸ್ ತೊಗೊಳ್ಳೋಂಥದ್ದು ಏನಿಲ್ಲ ರೀ ಲೈಫಲ್ಲಿ, ಇದು ಅಷ್ಟೆಲ್ಲ ಏನಿಲ್ಲ ಇದು ಲೈಫು ಅನ್ನೋ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ರು ಅವರು. ಸೊ ಈ ಒಂದು ಚಾಂಚಲ್ಯ ಇದೆಯಲ್ಲ, ಇದು ಏನು ತೋರಿಸುತ್ತೆ ಗುರು?
ಮನುಷ್ಯನ ಸಹಜ ಗುಣ ಚಂಚಲವೇ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆದರೆ ಏನು ಅಂದರೆ ನೋಡಿ, ನಾನು ಮೊದಲೇ ಹೇಳ್ದ ಹಾಗೆ ನಾನು ಅಲ್ಲಲ್ಲಿ ನೋಡಿದ್ದೀನಿ. ನೋಡಿ, ನಾವು ಯಾವಾಗಲೂ ಹೋದವ್ರ ಬಗ್ಗೆ ಮಾತಾಡಬಾರ್ದು ಅನ್ನೋದು ನಮ್ಮದೊಂದು ಪದ್ಧತಿ ಇದೆ. ಆದರೆ ನೀವು ಹೇಳಿದಾಗೆ ಹೆಚ್ಚು ಜನಕ್ಕೆ ಇದೊಂದು ಮಾರ್ಗದರ್ಶನ ಆಗಲಿ ಅನ್ನೋದಕ್ಕೋಸ್ಕರ ಹೇಳ್ತೀನಿ. ನಾನು ಹಿಂದೆ ಎಲ್ಲ ಅವರ ಬಗ್ಗೆ ಕೇಳಿದಾಗ ಈ ಥರ ಆದಾಗ ಒಂದಷ್ಟು ಅಲ್ಲಲ್ಲಿ ಅವ್ರ ಬಗ್ಗೆ ಕೇಳಿದೆ, ನೋಡಿದೆ. ಅವರು ಒಂದು ಹಂತಕ್ಕೆ ಸಕ್ಸಸ್ಸನ್ನು ನೋಡ್ತಾ ಇದ್ದಾಗ ನನ್ನ ಈ ಬರವಣಿಗೆಗೆ, ನನ್ನ ಇಷ್ಟು ಜ್ಞಾನಕ್ಕೆ ಕಾರಣ ಶೃಂಗೇರಿಯ ಶಾರದೆ, ಅದಕ್ಕೆ ಅರ್ಪಿಸ್ತೀನಿ ನಾನು, ಆ ತಾಯಿಗೆ ನಾನು ಅರ್ಪಿಸ್ತೀನಿ ಅನ್ನುವಂಥ ಭಾವ ನಾನು ಒಂದು ಅಲ್ಲಿ ನೋಡಿದ ನನಗೆ ನೆನಪು.
ಹೌದು ಹೌದು.
ಆ ಭಾವಸ್ಥಿತಿ ಇದ್ದಾಗ ನೋಡಿ ಅವ್ರಿಗೆ ಸಕ್ಸಸ್ ಸಿಕ್ಕಿದೆ. ನೋಡಿ, ಅವಳಿಂದ ಏನಾಯಿತು, ಆ ತಾಯಿ ಇದ್ದಾಳೆ, ಆ ದೇವರಿದೆ, ಅದು ಸೆಕೆಂಡರಿ. ಅದು ನಮ್ಮಲ್ಲಿ ಒಂದು ಸಮರ್ಪಣಾ ಭಾವ ಬಂದಾಗ, ಯಾವುದೋ ಒಂದು ಶಕ್ತಿಗೆ, ಯಾವುದೋ ಒಂದು ತತ್ವಕ್ಕೆ ಶರಣಾಗತಿ ಭಾವ ಬಂದಾಗ ನಮ್ಮಲ್ಲಿ ಜ್ಞಾನ ಹೆಚ್ಚುತ್ತದೆ. ನೀವು ವ್ಯಾಸರನ್ನೇ ನೋಡಿ, ಅವರು ಸಮರ್ಪಣಾ ಭಾವದಿಂದನೇ ಎಷ್ಟು ಕೆಲಸಗಳನ್ನು ಮಾಡಿದ್ರು. ಅದು ಕಾಳಿದಾಸ ಇರಲಿ, ಕುಮಾರವ್ಯಾಸ ಇರಲಿ, ಯಾವುದೋ ದೈವಕ್ಕೆ ಅವರು ಶರಣಾಗಿದ ಕಾರಣಕ್ಕೆ ಎಷ್ಟೊಂದು ಅದ್ಭುತವಾದ ಸಕ್ಸಸ್ಸನ್ನು ಕಂಡ್ರು. ಆ ಸಮಯ ಮೈ ಮರೆತು, ಇಲ್ಲ ಇದು ಯಾವ ಶಕ್ತಿ ಇಲ್ಲ, ಎಂಥದ್ದು ಇಲ್ಲ, ನಾನೇ ಎಲ್ಲ ಅನ್ನೋ ಭಾವ ಬಂತಲ್ಲ, ಬಹುಶಃ ಅವರ ಕೆಳಗೆ ಇಳಿಲಿಕ್ಕೆ ಅದು ಕಾರಣ. ನೋಡಿ, ಈ ಕರ್ನಾಟಕದ ಒಬ್ಬ ಮೇರು ನಟ ಅನ್ಸ್ಕೊಂಡವರು ರಾಜ್ಕುಮಾರ್ ಅವರು. ಅವರು ಪದೇ ಪದೇ ಆ ಶಕ್ತಿಗೆ, ಒಂದು ಶಕ್ತಿ ಅಂತೂ ಇದೆಯಪ್ಪ ಅನ್ನೋ ಭಾವಸ್ಥಿತಿಲಿದ್ರು. ಸದಾ ನಾನು ಅಲ್ಲಲ್ಲಿ ಅವ್ರ ಬಗ್ಗೆ ಕೇಳಿದಾಗ, ನೋಡಿದಾಗ ಸದಾ ಅವರ ತಂದೆ ಬಗ್ಗೆ ಗೌರವ ಆಗಲಿ, ಅಥವಾ ಆ ದೈವಕ್ಕೆ ಅವರು ನಂಬಿದ ರಾಯರ ಕೃಪೆ ಅಂತ ಆಗಲಿ, ಒಂದು ಗುರು ಪರಂಪರೆಗೆ ಒಂದು ಶರಣಾಗತಿ ಆಗಲಿ, ಒಂದು ದೈವಕ್ಕೆ ಶರಣಾಗತಿ ಆಗಲಿ, ನಾವು ಅಲ್ಲಲ್ಲಿ ನೋಡ್ತೀರಿ. ಎಂತಹ ಒಂದು ಇಲ್ಲಿ ಕರ್ನಾಟಕದಲ್ಲಿ ಚಿತ್ರರಂಗಕ್ಕೆ ಅವ್ರು ಫೌಂಡೇಶನ್ ಹಾಕ್ಕೊಟ್ಟಿದ್ದಾರೆ. ಆದರೆ ಕೆಲವರು ಅದಕ್ಕೆ ತದ್ವಿರುದ್ಧವಾಗಿ ಆಡ್ತಾ ಇರ್ತಾರೆ. ನಾವು ನೋಡಿದ ಹಾಗೆ ಅವ್ರುಗಳೇ ಫೇಲ್ ಕಾಣ್ತಾ ಇದ್ದಾರೆ. ನೀವು ಯಾರೋ ಗುರುಪ್ರಸಾದ್ ಒಬ್ಬರು ಹೇಳಬೇಡಿ, ಇನ್ನೂ ತುಂಬ ಜನ ಇಲ್ಲ ದೇವರಿಲ್ಲ, ಅಂಥದ್ದು ಇಲ್ಲ, ಇಲ್ಲೊಂದು ಸಂಸ್ಕೃತಿಯೂ ಇಲ್ಲ ಅನ್ನೋ ಭಾವ ಯಾರ್ಯಾರಿದ್ದಾರೆ, ನಾವು ಸೂಕ್ಷ್ಮ ಗಮನಿಸಿದಾಗೆ ಅವರು ಫೇಲ್ಗಳನ್ನು ನೋಡ್ತಾ ಇದ್ದಾರೆ. ಅದರ ಅರ್ಥ ನೀವು ಏನೋ ಹೋಮ ಹವನಗಳನ್ನೇ ಮಾಡಿ ಅನ್ನೋ ಅರ್ಥವೂ ಅಲ್ಲ. ಆದರೆ ಗುರುಪ್ರಸಾದ್ ಅವ್ರನ್ನೇ ನಾವು ನೋಡಿದ ಆಗ ಎಲ್ಲಿವರೆಗೆ ಅವರು ಶಾರದೆ, ಆ ತಾಯಿ ಕೃಪೆ ಅನ್ನೋದಿತ್ತೋ, ನಂತರದ ವಿಡಿಯೋಗಳನ್ನು ಕೆಲವು ನೋಡಿದ್ವು. ನಾನು ಅನ್ನೋದು ಹೆಚ್ಚು ಅಲ್ಲಲ್ಲಿ ಹೆಚ್ಚೆ ಹೆಣುಕ್ತಾ ಇತ್ತು. ಬಹುಶಃ ಅವರು ಕೆಳಗೆ ಬೀಳಲಿಕ್ಕೆ ಅದು ದೊಡ್ಡ ಕಾರಣ ಆಯಿತು ಅಂತ DVG ಅವರು ಹೇಳ್ತಾರೆ. ಅಕ್ಕಿಯೊಳಗನ್ನವನ್ನು ಮೊದಲಾರು ಕಂಡವರು, ಅಕ್ಕರೆಯ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ ಅಂತ.
ಹಾಗಾಗಿ ನೀವು ಇವ್ರುಗಳನ್ನೇ ನೆನ್ಪಿಟ್ಕೊಂಡಿಲ್ಲ, ನಾನೇ ಶ್ರೇಷ್ಠ, ನಾನೇ ದೊಡ್ಡದಾಗಿ ಏನೋ ಮಾಡಿಟ್ಟಿದ್ದೀನಿ ಅನ್ನುವ ಒಂದು ಕಳಶ ಇಟ್ಕೊಂಡೇ ನೀವಿದ್ದರೆ ಖಂಡಿತವಾಗಿ ಜಸ ಸಿಗ್ಲಿಕ್ಕೆ, ಅಂದರೆ ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಶರಣಾಗದ ಹೊರತು, ನಿಮ್ಮ ತನವನ್ನು ಬೀಳದ ಹೊರತು, ನಾನಿನ್ನೂ ಕಲಿತಾ ಇದ್ದೀನಿ ಅನ್ನುವ ಭಾವವನ್ನು ಯಾವಾಗ ಬಿಡ್ತೀರಿ, ಹೊಸದನ್ನು ಕಲಿಯೋಕ್ಕಾಗಲ್ಲ ಮತ್ತು ಅಲ್ಲಿ ಯಶಸ್ಸನ್ನು ಕಾಣಕ್ಕಾಗಲ್ಲ. ಈ ಯಶಸ್ಸು ಕಾಣದೇ ಇದ್ದಾಗ ಫೇಲ್ಯೂರ್ಗಳನ್ನು ಮನುಷ್ಯ ತಡ್ಕೊಳ್ಳೋದು ಕಷ್ಟ. ಹೆಚ್ಚು ಫೇಲ್ಯೂರ್ಗಳಾದಾಗ ಅವನಿಗೆ ಬೇರೆ ದಾರಿಗಳು ಸಿಗಲ್ಲ. ನಾನು ಮತ್ತು ಮೊದಲೇ ಹೇಳಿದಾಗೆ ಸುತ್ತ ಇರುವಂಥವರು ಕೂಡ ಒಂದೇ ಮಾಗದರು ಅಂತ ಏನು ಕರೀತಾರೆ, ಅವರು ಇರ್ತಾರೆ, ಹೇಳ್ತಾನೆ ಇರ್ತಾರೆ. ಅದನ್ನು ಅವರು ಒಂದೇ ಮಾಗದರನ್ನು ಏನು ಕಳ್ಕೊಂಡು ಇನ್ಯಾರೂ ಇಲ್ಲ ಅನ್ನೋ ಸ್ಥಿತಿಯನ್ನು ಅವರು ಊಹಿಸ್ಕೊಳ್ಳೋದು ಕಷ್ಟ ಆಗ್ತದೆ. ಎಲ್ಲರನ್ನು ಕಳ್ಕೊಂಡ್ಬಿಟ್ಟು ಇನ್ನು ನಾನು ಏನು ಮಾಡೋದಿದೆ ಅನ್ನೋ ಎಲ್ಲ ಥರದ ಭಾವ. ಇದು ನನ್ನ ಸಣ್ಣ ಉದಾಹರಣೆ. ಈ ಥರದ ಹತ್ತಾರು ಭಾವಗಳು ಅವರ ಮೈ ಮೇಲೆ ಬರೋಕ್ಕೆ ಶುರು ಆಗ್ತದೆ, ಮನಸ್ಸಿನಲ್ಲಿ ಬರೋಕ್ಕೆ ಶುರು ಆಗ್ತದೆ. ಇದು ಬಂದಾಗ ಅದನ್ನು ಎದುರಿಸ್ಲಿಕ್ಕಾಗಲ್ಲ. ತುಂಬ ಜನ ಹೇಳ್ತಾರೆ ಸಾಯಲಿಕ್ಕೆ ಧೈರ್ಯ ಬೇಕು ಅಂತ. ಇದೆಲ್ಲವೂ ಬಂದಾಗ ಇದನ್ನು ಎದುರಿಸ್ಲಿಕ್ಕೆ ಧೈರ್ಯ ಇಲ್ಲದೆ ಇದ್ದಾಗ ಈ ಧೈರ್ಯ ಸಹಜವಾಗಿಯೇ ಬಂದ್ಬಿಡ್ತದೆ. ಹಾಗಾಗಿ ಆತ್ಮಹತ್ಯೆಗೆ ಹೋಗ್ತಾರೆ. ನಾವು ಅದಕ್ಕೆ ಹೇಳ್ತೀವಿ, ಯಾವುದೋ ಒಂದು ಶಕ್ತಿಯನ್ನು ನಂಬಿ, ಯಾವುದೋ ಒಂದು ದೈವವನ್ನು ನಂಬಿ, ಏನೇ ಆಗೋದಿದ್ರೂ ಆ ಕೃಪೆಯಿಂದ ಆಗ್ತದೆ ಅಂತ ನಿಮ್ಮ ಒಳಗೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ನಾನು ಆಧ್ಯಾತ್ಮಿಕ ಮಾರ್ಗದಲ್ಲಿ ಇರೋದ್ರಿಂದ ನಾನು ಇದೇ ಮಾತುಗಳನ್ನೇ ಹೇಳಬೇಕು.
ಕರೆಕ್ಟ್.
ಒಂದು ಶಕ್ತಿಯನ್ನು ನಂಬಬೇಕು, ಒಂದು ದೈವವನ್ನು ನಂಬಬೇಕು ಅನ್ನೋದನ್ನೇ ನಾನು ಹೇಳಬೇಕು. ಹಾಗೆ ನಂಬಿದ್ರೆ ಖಂಡಿತವಾಗಿ ಒಮ್ಮೆ ಬೀಳ್ತೀರಿ. ನೋಡಿ, ಮನುಷ್ಯನಲ್ಲಿ ಪ್ರತಿಯೊಬ್ಬರಿಗೂ ಫೇಲ್ ಆಗ್ತದೆ. ನೀವು ದೇವರನ್ನು ನಂಬಿ ನಂಬದೇ ಇರಿ. ನೀವು ನಿಮ್ಮ ಜೀವನದಲ್ಲಿ ಒಂದು ಹಂತದಲ್ಲಿ ಒಂದಷ್ಟು ಕಾಲ ಕಷ್ಟಪಡಲೇಬೇಕು, ಪಡ್ತೀರಿ. ಫೇಲ್ಗಳನ್ನು ಅನುಭವಿಸಲೇಬೇಕು, ಅನುಭವಿಸ್ತೀರಿ. ಆದರೆ ಅಧ್ಯಾತ್ಮದಲ್ಲಿದ್ದರೆ ಅಥವಾ ಯಾರನ್ನೂ ನಂಬುವಂತಹ ಮನಸ್ಥಿತಿ ನಿಮಗಿದ್ರೆ ಈ ಫೇಲ್ಯೂರ್ಗಳನ್ನು ಮೀರಿ ಮೇಲೆ ಬರಲಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ.
ಹ್ಞೂ ಎಸ್ ಎಸ್ ಎಸ್
ಈ ಫೇಲ್ಯೂರ್ಗಳನ್ನೇ ಕಂಡು ನೀವು ಯಾರನ್ನೂ ನಂಬಲ್ಲ, ಮತ್ತೇನನ್ನೂ ನಂಬದೇ ಇದ್ದಾಗ ನಿಮಗೆ ಮೇಲೆ ಬರಲಿಕ್ಕೆ ಏನೋ ಹಿಡ್ಕೋಬೇಕಲ್ಲ, ನೀವು ಹಿಡ್ಕೊಳ್ಳಿಕ್ಕೆ ಏನು ಇಲ್ಲದೆ ಇದ್ದಾಗ ಅಲ್ಲೇ ಮುಳುಗ್ ಹೋಗ್ತೀರಿ, ಒಂದು ರಾಕ್ಷಸನಾಗಿ ಪರಿವರ್ತನೆ ಆಗ್ತೀರಿ. ಇಲ್ಲದೆ ಇದ್ದರೆ ಅಲ್ಲೇ ನೀವು ನೆಲಸಮ ಆಗ್ತೀರಿ. ಹಾಗಾಗಿ ಏನನ್ನೂ ಹಿಡ್ಕೋಬೇಕು. ಹಾಗೆ ಹಿಡ್ಕೊಳ್ಳೋ ಕಾರಣಕ್ಕೆ ಕಷ್ಟಗಳು ಬರಲ್ಲ, ನಷ್ಟಗಳಾಗಲ್ಲ ಅಲ್ಲ. ಅದನ್ನು ಮೀರಿ ನೀವು ಮತ್ತೆ ಮೇಲೆ ಎದ್ದು ಅದನ್ನೆಲ್ಲ ಮೈ ಕೊಡುವಿ ಮತ್ತೆ ನಿಲ್ಲಲಿಕ್ಕೆ ಇದು ಸಹಾಯ ಮಾಡ್ತದೆ. ಅದು ನಮ್ಮ ಜೀವನದಲ್ಲೂ ಒಂದಷ್ಟು ಆಗಿರೋದ್ರಿಂದಾಗಿ ಇದನ್ನು ಹೇಳ್ತಾ ಇದ್ದೀವಿ.
yes yes ಭಾಳ ಚೆನ್ನಾಗಿ ಹೇಳಿದ್ರಿ ಗುರುಗಳೇ. ಇನ್ನೂ ಒಂದು ಆಯಾಮವನ್ನು ತಗೊಂಡು ನಾನು ಈ ಮಾತನ್ನು ಮುಗಿಸ್ತೀನಿ. ಈಗ ಇವರೆಲ್ಲ ಪ್ರಜ್ಞಾವಂತರು, ಬುದ್ಧಿವಂತರು ಮತ್ತು ವಯಸ್ಕರು. ಓಕೆ, ಇವರ ಕೇಸ್ಗಳನ್ನ ಬದಿಗಿಟ್ಟರೆ ತುಂಬ ನಮಗೆ ಶಾಕ್ ಮಾಡುವಂಥದ್ದು ಅಥವಾ ತಲ್ಲಣಗೊಳಿಸುವಂಥ ಇನ್ನೊಂದು ಘಟನೆಗಳು ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಶರಣಾಗೋದು. ಅದಕ್ಕೆ ಅದು ಅಂದರೆ 10th marks ಬಂದಿಲ್ಲ, PUC marks ಬಂದಿಲ್ಲ, ಸೀಟ್ ಸಿಕ್ಕಿಲ್ಲ, ಯಾವುದೋ ಕೋಟಾದಲ್ಲಿ ಒಂದು ಸ್ಟಡಿ ಮಾಡ್ತಾ ಇದ್ದಾರೆ, ಯಾವುದೋ ಇನ್ಸ್ಟಿಟ್ಯೂಟಲ್ಲಿ ಸೀಟ್ ಸಿಕ್ಕಿಲ್ಲ ಅನ್ನುವಂಥದ್ದು, ಈ ಥರದ ಘಟನೆಗಳು ಕೂಡ ನಾವು ನೋಡ್ತೀವಿ. ಇದಕ್ಕೆ ತಂದೆ ತಾಯಿಗಳ ಕಾರಣನ, ಸಮಾಜ ಕಾರಣನ, ಗುರುಗಳ ಕಾರಣನ, ಅವ್ರ ಸ್ವತಃ ಕಾರಣನ, ಯಾರ ಕಾರಣ ಈ ಥರ ಘಟನೆಗಳಾಗಕ್ಕೆ? ಹೇಗೆ ತಪ್ಪಿಸ್ಬೋದು ಇದನ್ನು?
ಒಂದು, ನಿಮ್ಮ ಮಕ್ಕಳನ್ನ ಇನ್ನೊಬ್ಬರನ್ನ ಕಾಪಿ ರೀತಿ ಬೆಳೆಸಬೇಡಿ.
ಅವ್ರು ಹಾಗೆ ಮಾಡಿದ್ದಾರೆ, ಅವ್ರು ಹೀಗೆ ಬದುಕಿದ್ದಾರೆ, ಅವ್ರು ಇಷ್ಟು ಸಂಪಾದನೆ ಮಾಡ್ತಾ ಇದ್ದಾರೆ, ಅವ್ರು ಇಲ್ಲೇ ಓದಿದ್ದಕ್ಕೋಸ್ಕರ ಇಷ್ಟು ದೊಡ್ಡ ಮಟ್ಟಕ್ಕೆ ಹೋದರು ಅನ್ನೋದನ್ನ ನಿಮ್ಮ ಮಕ್ಕಳ ಮೇಲೆ ವಿಶೇಷವಾಗಿ ತಂದೆ ತಾಯಿಯಂದಿರು ಹೇರಬೇಡಿ. ಹೀಗೆ ಹೇರ್ತಾ ಹೋದಾಗ ಸಮಾಜ ತನಗೆ ತಾನೇ ಆ ಎಕ್ಸ್ಪೆಕ್ಟೇಷನ್ಗಳು ಸಮಾಜದಲ್ಲಿ ಇದ್ದೇ ಇದೆ. ಆದರೆ ಸಮಾಜ ಏನಂತದೆ ಅನ್ನೋದನ್ನ ಮಕ್ಕಳು ಸಾಮಾನ್ಯವಾಗಿ ಹೆಚ್ಚು ಗಮನಿಸಲ್ಲ. ವಿಶೇಷವಾಗಿ ಗಮನಿಸದೆ ಅವ್ರ ತಂದೆ ತಾಯಿ, ಅವರ ಸ್ನೇಹಿತರು. ಈ ತಂದೆ ತಾಯಿ ಮತ್ತು ಸ್ನೇಹಿತರು ಯಾವಾಗ ಹೆಚ್ಚು ಒತ್ತಡವನ್ನು, ವಿಶೇಷವಾಗಿ ತಂದೆ ತಾಯಿಯಂದಿರು, ನೀನು ಇಲ್ಲೇ ಕಾಲೇಜಿಗೆ ಸೇರಬೇಕು, ಇಷ್ಟೇ ಪರ್ಸೆಂಟೇಜನ್ನು ತೆಗಿಬೇಕು, ಇಷ್ಟು ಪರ್ಸೆಂಟೇಜ್ ನೀನು ತೆಗೆದಿಲ್ಲ ಅಂದರೆ ಜೀವನದಲ್ಲಿ ನೀನು ಉದ್ಧಾರ ಸಾಗದೇ ಇಲ್ಲ, ನೀನು ಎಮ್ಮೆ ಮೇಯಿಸಬೇಕು, ಹಸು ಮೇಯಿಸಬೇಕು ಅನ್ನೋ ಭಾವಸ್ಥಿತಿಗೆ ಅವ್ರಿಗೆ ತಂದುಬಿಟ್ರೆ, ಆ ಮಾತುಗಳನ್ನೇ ಪದೇ ಪದೇ ಫೇಲ್ ಅನ್ನೋದನ್ನೇ ಹೇಳ್ತಾ ಇದ್ದರೆ ಖಂಡಿತವಾಗಿ ಅವರಿಗೆ ಬೇರೆ ದಾರಿ ಸಿಗುವುದೇ ಇಲ್ಲ. ಮತ್ತು ಅವರ ಶಕ್ತಿ ಮೀರಿ ನಾವೇ ಎಷ್ಟೋ ಕಡೆ ನೋಡಿದ್ದೀವಿ, ಸೈನ್ಸಿಗೆ ಸೇರಿದವರು ಆತ್ಮಹತ್ಯೆ ಮಾಡಿಕೊಂಡ್ರು. ಯಾಕೆ ಅಂತ ನೋಡಿದ್ರೆ ಅವನಿಗೆ ಸೈನ್ಸ್ ಸಾಧ್ಯವೇ ಇಲ್ಲ, ಅವ್ನಿಗೆ ಓದಲಿಕ್ಕೆ ಆಗಲ್ಲ. 3 ತಿಂಗಳು 4 ತಿಂಗಳು ಹೋದರು, ಆದರೆ ಅದಾದ ನಂತರ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಇಂಗ್ಲೀಷ್ ಅರ್ಥ ಆಗ್ತಾ ಇಲ್ಲ, ಗಣಿತವಂತೂ ದೂರದ ವಿಷಯ. ಈ ಥರದ ಬೇರೆ ಬೇರೆಯ ಕಾರಣದಿಂದಾಗಿ ಅದನ್ನು ಮನೆಯಲ್ಲಿ ಬಂದು ಹೇಳಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದರೆ ಅವ್ರು ಅಷ್ಟು ಸಾಲ ಮಾಡಿ ಒಂದು ಸ್ಕೂಟಿ ಕೊಡಿಸಿಯೋ ಅಷ್ಟು ಡೊನೇಷನ್ ಕೊಟ್ಟು ಆ ಕಾಲೇಜಿಗೆ ಸೇರಿಸಿರ್ತಾರೆ. ಇದೇನನ್ನು ಫೇಸ್ ಮಾಡಲಿಕ್ಕಾಗದೆ ಬೇರೆ ದಾರಿ ಕಾಣದೆ ಸುಸೈಡ್ ಮಾಡ್ಕೊಂಡವ್ರನ್ನ ನಾನು ಕೂಡ ನೋಡಿದ್ದೀವಿ. ಹಾಗಾಗಿ ನಾನು ಹೇಳೋದು ತಂದೆ ತಾಯಿಯಂದಿರಿಗೆ, ದಯವಿಟ್ಟು ನೀವು ನಿಮ್ಮ ಆಸೆಗಳನ್ನು, ನಿಮ್ಮ ಅಪೇಕ್ಷೆಗಳನ್ನು ಅಥವಾ ನಿಮ್ಮ ದೊಡ್ಡಸ್ತಿಕೆಯನ್ನು ನಿಮ್ಮ ಮಕ್ಕಳ ಮೇಲೆ ಏರಬೇಡಿ ಅಂತ ನನ್ನ ಸಲಹೆ. ಅವರದೇ ಆದಂಥ ಒಂದು ವ್ಯಕ್ತಿತ್ವ ಇದೆ, ನೀವು ಅದನ್ನು ಗುರುತಿಸಿ. ಅವರದೇ ಆದಂಥ ಒಂದು ಸಾಮರ್ಥ್ಯ ಇದೆ, ಅದನ್ನು ಗುರುತಿಸಿ, ಅದಕ್ಕೆ ತಕ್ಕಂಥ ಮಾರ್ಗದಲ್ಲಿ ಅವ್ರನ್ನ ಬೆಳೆಸಿ. ಯಾವಾಗ ಅವರಿಗೆ ಸ್ವತಂತ್ರ ಸಿಗ್ತದೆ, ಒತ್ತಡಗಳು ಇರಲ್ಲ, ಆಗ ಅವರು ದೊಡ್ಡದನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ, ಅವರ ಮೇಲೆ ಏರಿಕೆಗಳು ಜಾಸ್ತಿ ಆದಾಗ ಅವರು ಬೆಳಿಲಿಕ್ಕಾಗಲ್ಲ. ಒಂದು ಗಿಡದ ಮೇಲೆ ನೀವು ಒಂದಷ್ಟು ಕಸಗಳನ್ನು ಹಾಕ್ಬಿಟ್ರೆ ಅದು ಬೆಳಿಲಿಕ್ಕೆ ಕಷ್ಟಪಡ್ತದೆ. ಮಕ್ಕಳ ಮನಸ್ಸು ಕೂಡ ಅದೇ ಸ್ಥಿತಿಯಲ್ಲಿ ಇರ್ತದೆ. ನೀವು ಎಕ್ಸ್ಪೆಕ್ಟೇಷನ್ಗಳನ್ನು ಜಾಸ್ತಿ ಏರಿದಾಗ, ಹಾಕಿದಾಗ ಖಂಡಿತವಾಗಿ ಅವ್ರಿಗೆ ಬೇರೆ ದಾರಿಗಳೇ ಸಿಗಲ್ಲ. ಒಂದು ಮನೆ ಬಿಟ್ಟು ಓಡೋಗ್ಬೇಕು. ಮನೆ ಬಿಟ್ಟು ಹೋದರೆ ಮತ್ತೆ ಹೇಗೆ ಬದುಕಬೇಕು ಅಂತ ಕೆಲವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಸುಸೈಡ್ ಕಡೆಗೆ ವಾಲ್ ಬಿಡ್ತಾರೆ. ಎರಡನೇದು, ಅವ್ರಿಗೆ ಕೇಳೋದನ್ನೆಲ್ಲ ಕೊಡಿಸಿ ಬೆಳೆಸ್ಬಿಟ್ಟಿರ್ತೀರಿ. ಕಷ್ಟ ಅಂದ್ರೆ ಏನು ಅನ್ನೋದನ್ನು ಅವ್ರಿಗೆ ಮೈಗೊತ್ತಾಗಕ್ಕೆ ಬಿಟ್ಟಿರಲ್ಲ ನೀವು. ಅವ್ರು ಕೇಳಿದ ತಕ್ಷಣ ಕೇಳಿದ್ದು ಅವರ ಮುಂದೆ ಇರೋ ಹಾಗೆ ನೀವುಗಳು ಬೆಳೆಸ್ಬಿಟ್ಟಿರ್ತೀರಿ. ಇದೆಲ್ಲವನ್ನು ಫೇಸ್ ಮಾಡಲಿಕ್ಕೆ, ಎದುರಿಸಲಿಕ್ಕೆ ಅವರಲ್ಲಿ ಸಾಮರ್ಥ್ಯವೇ ಇಲ್ಲದ ಹಾಗೆ ಮಾಡಿಬಿಟ್ಟಿರ್ತೀರಿ. ತುಂಬ ಸರಿ ಮನೆಯಲ್ಲಿ ಹುಲಿ ಸಾಕಿದ್ರೆ ನಾಯಿಗಳು ಬಂದ್ರೇ ಹುಲಿ ಎದುರು ಹೋಗ್ತದೆ. ಆ ರೀತಿಯಾಗಿ ನಿಮ್ಮ ಮಕ್ಕಳನ್ನು ಬೆಳೆಸ್ಬಿಡ್ತೀರಿ. ಒಂದು ಚೌಕಟ್ಟನ್ನು ಹಾಕಿ ಬೇರೆ ಬೇರೆ ಥರದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಆಗ ಹೊರಗೆ ಹೋದಾಗ ಅವ್ರಿಗೆ ಫೇಸ್ ಮಾಡೋದೇ ಗೊತ್ತಿಲ್ಲ.
ಭಾಳ ಚೆನ್ನಾಗಿದೆ.
ನಾವು ನಮ್ಮ ಹತ್ತಿರದವರೊಬ್ಬರು ನಾಯಿ ಸಾಕ್ತಾ ಇದ್ರು, ಅವರು ಮಗು ಸಾಕ್ತಾ ಸಾಕ್ತಾ ಇದ್ರು. ವಾಕಿಂಗ್ಗೆ ಜೊತೆಗೆ ಹೋದಾಗ 4 ನಾಯಿ ಬೊಗಳಿದ್ರೆ ಅದು ಬಾಲ ಮುದುರ್ಕೊಂಡು ಅವ್ರ ಓನರ್ ಹಿಂದೆ ಬಂದ್ಬಿಡೋದು. ಅದು ನಾ ಹೇಳೋದು, ಅದು ನೋಡಿದ್ರೆ ಜರ್ಮನ್ ಸಫರ್ಡ್ ಅಂತಹ ಇದೆ, ಹುಲಿ ಇದ್ದಾಗಿದೆ ಅದು. ನೀವು ನೋಡಿದ್ರೆ ಮಗು ಸಾಕಿದಾಗೆ ಸಾಕಿದ್ರೆ ಅದು ಹೊರಗೆ ಬಂದಾಗ ಇಷ್ಟು ಭಯ ಪಡೋದಿದ್ರೆ ಅದಕ್ಕೆ ಯಾಕೆ ನಾಯಿ ಅಂತ ಕರಿಬೇಕು? ಅದಕ್ಕೆ ಯಾಕೆ ಇಷ್ಟು ಬೆಳೆಸಬೇಕು ನಾವು? ಅದನ್ನು ಬಿಡಿ, ಅದು ಅದನ್ನು ಎದುರಿಸ್ಲಿಕ್ಕಾಗ್ಲಿ. ಆಗ ನೀವು ಯಾರು ಇಲ್ಲದೇ ಇದ್ರೂ ಕೂಡ ಯಾರಾದರೂ ಬಂದರೆ ಅದನ್ನು ಫೇಸ್ ಮಾಡೋ ಕ್ಷಮತೆ ಬರ್ತದೆ. ಹೀಗೆ ಅಲ್ಲದೆ ತುಂಬ ಜೋಪಾನ ಮಾಡಿಬಿಟ್ರೆ, ನೀವು ತುಂಬ ಸೂಕ್ಷ್ಮವಾಗಿ ಬೆಳೆಸ್ಬಿಟ್ರೆ ಸಮಾಜನೂ ಎದುರಿಸೋಕ್ಕಾಗಲ್ಲ, ಯಾರನ್ನೂ ಎದುರಿಸೋಕ್ಕಾಗಲ್ಲ. ಆ ರೀತಿಯಾಗಿ ಇವತ್ತಿನ ಮಕ್ಕಳನ್ನ ಬೆಳೆಸ್ತಾ ಇದ್ದೀರಿ. ನಾವು ಅದನ್ನು ನೋಡ್ತಾ ಇದ್ದೀವಿ. ಮೊಬೈಲ್ ಬಿಟ್ಟರೆ ಅವ್ರಿಗೆ ಇನ್ಯಾವ ಜಗತ್ತು ಇರಲ್ಲ. ಮನೆ ಬಿಟ್ಟರೆ ಹೊರಗೆ ಬಂದರೆ ತಲೆ ಎತ್ತೆ ನೋಡದೇ ಇರುವಂಥ ಒಂದು ರೀತಿಯ ಮೂಡಿ ಅಂತ ಕರೀತಾರಲ್ಲ, ಆ ರೀತಿಯಾಗೂ ಬೆಳೆಸುವಂಥ ರೀತಿಯಾಗಿ ಬೆಳೆಸ್ತಾ ಇದ್ದೀರಿ. ಇದೆಲ್ಲದರ ಕಾರಣದಿಂದಾಗಿ ಎದುರಿಸ್ಲಿಕ್ಕೆ ಆಗದೇ ಇದ್ದಾಗ ಸೂಸೈಡ್ ಕಡೆಗೆ ಹೋಗ್ತಾರೆ.
ಸೊ ಭಾಳ ಒಳ್ಳೆ ಕಿವಿ ಮಾತುಗಳನ್ನ ನೀವು ತಂದೆ ತಾಯಿಗಳಿಗೆ ಈ ಮೂಲಕ ಹೇಳಿದಿರಿ ಅಂತ ನನಗನ್ಸುತ್ತೆ. ನೀವು ಸೈನ್ಸ್ ಬಗ್ಗೆ ಹೇಳಿದಾಗ ನಾನು ಸೈನ್ಸ್ ತೊಗೊಂಡಿದ್ದೆ. ನೀವು ಹೇಳಿದೆಷ್ಟು ನಿಜ ಅಂದರೆ, ನಮ್ಮ ಜಾಣ ಅಂತ ವಿದ್ಯಾರ್ಥಿಗಳಿಗೆಲ್ಲ ಸೈನ್ಸ್ ಹೋಗ್ಬೇಕು ಅನ್ನೋದಿತ್ತು. ನಂಗೆ ಸೈನ್ಸಲ್ಲಿ ಇಷ್ಟನೇ ಇರಲಿಲ್ಲ. ನನಗೆ ಗೊತ್ತಾಯ್ತು 2 ವರ್ಷ ಸೈನ್ಸ್ ಮಾಡ್ತಿದ್ದಂಗೆ ನಾನು ಬಿಟ್ಟು ವಾಪಸ್ ಮತ್ತೆ ನಾನು ಲ್ಯಾಂಗ್ವೇಜಿಗೆ ಬಂದೆ. ಇಂಗ್ಲೀಷ್ ಲಿಟ್ರೇಚರ್ ತೊಗೊಂಡೆ. ನಾನು ಲ್ಯಾಂಗ್ವೇಜ್ ನಂಗೆ ಗೊತ್ತು ಅಂದರೆ ಮಕ್ಕಳಿಗೆ ಆ್ಯಕ್ಚುಲಿ ಗೊತ್ತಿರುತ್ತೆ ನಾವು ತಮ್ಗೆ ಏನು ಇಷ್ಟ ಅನ್ನೋದು ಗೊತ್ತಿರುತ್ತೆ. ಬಟ್ ತಂದೆ ತಾಯಿಗಳು ಅದನ್ನು ಕೇಳೋದೇ ಇಲ್ಲ. ಕೇಳದೇ ಇವರ ಇಷ್ಟಗಳನ್ನು ಅವ್ರ ಮೇಲೆ ಹೇರಿ.
ನೋಡಿ, ಪ್ರಪಂಚದ ತುಂಬ ದೇಶಗಳಲ್ಲಿ ನಾವು ಅಲ್ಲಲ್ಲಿ ಕೇಳ್ತೀವಿ, ನಿಮಗೆ ಸಂಗೀತ ಇಷ್ಟ ಆದರೆ ಒಂದು ಹಂತದವರೆಗೆ ಒಂದು ಎಜುಕೇಷನ್ ಮುಗಿದ ಮೇಲೆ ಅವನು ಸಂಗೀತಕ್ಕೆ ತನ್ನನ್ನು ತಾನು ತೊಡಗಿಸ್ಕೊಳ್ತಾನೆ. ನೃತ್ಯ ಇಷ್ಟವಾದರೆ ಅದರಲ್ಲೇ ತೊಡಗಿಸ್ತಾನೆ. ಭಾರತದಲ್ಲಿ ಮಾತ್ರ ಮಕ್ಕಳನ್ನ ATM ಆಗೇ ಬೆಳೆಸಬೇಕು ಅಂತ ತೀರ್ಮಾನ ಮಾಡಿದ ಹಾಗಿದೆ. ಸಂಗೀತ ಕಲಿಯೋದು ವೇಸ್ಟು, ಸ್ಪೋರ್ಟ್ಸಲ್ಲಿರೋದು ವೇಸ್ಟು, ನಿನ್ನ ಜೀವನವೇ ವೇಸ್ಟು ಅನ್ನೋ ರೀತಿಯಾಗಿ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಮಕ್ಕಳು ಬೆಳೆಯೋದಿದ್ರೆ ಹಣ ಮಾಡಲಿಕ್ಕೆ ಮಾತ್ರವೇ ಬೆಳಿಬೇಕು ಅನ್ನೋ ರೀತಿಯ ಬೆಳವಣಿಗೆ ಇದೆಯಲ್ಲ, ತುಂಬ ಅದು ಮುಂದಿನ ದಿನಗಳಲ್ಲಿ ಇಲ್ಲಿರುವಂಥ ಎಷ್ಟೋ ವೈವಿಧ್ಯಗಳು ಕೂಡ ನಾಶ ಆಗೋಗ್ತದೆ. ಎಷ್ಟೋ ಜಾನಪದ ವಿಷಯಗಳು ಕೂಡ ಹಾಗೆ ಕಡಿಮೆ ಆಗ್ಲಿಕ್ಕೆ ಶುರುವಾಗಿದೆ. ಅದರಿಂದ ಹೊರಗೆ ಬರಬೇಕು. ಅವ್ರಿಗೇನಿಷ್ಟ, ಅವ್ರು ಯಾವುದರಲ್ಲಿ ಸಂತೋಷದಿಂದ ಕೆಲಸ ಮಾಡಬಲ್ಲರು ಅದ್ರ ಕಡೆಗೆ ಹೋಗ್ಲಿಕ್ಕೆ ನಾವು ಒಂದು ಹಂತದಲ್ಲಿ ಬಿಡಲೇಬೇಕು.
ಆಮೇಲೆ ಅವರು ಇನ್ನೊಂದು ತಂದೆ ತಾಯಿಗಳು ಇನ್ನೊಂದು ನಿರೀಕ್ಷೆ ಇದೆ, ಅದನ್ನು ಕೇಳ್ಬಿಡ್ತೀನಿ. ದೊಡ್ಡವರಾಗಿ ನಮ್ಮನ್ನು ಇವ್ರು ನೋಡ್ಕೋಬೇಕು ಅನ್ನೋ ನಿರೀಕ್ಷೆ ಇದೆಯಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ?
<laughs> ನೋಡಿ, ನಮ್ಮ ಪರಂಪರೆಯಲ್ಲಿ ಒಂದು ಇತ್ತು 4 ಆಶ್ರಮಗಳು. ಅದರಲ್ಲಿ ವಾನಪ್ರಸ್ಥ ಅಂದರೆ ಒಂದು 50-60 ವರ್ಷಗಳಾಗ್ತಾ ಇದ್ದ ಹಾಗೆ ಮಕ್ಕಳಿಗೆ ಮದುವೆ ಮಾಡಿ ಸ್ವತಂತ್ರರಾಗಿ ಅವರ ಜೀವನ ಮಾಡ್ಲಿಕ್ಕೆ ಬಿಟ್ಟು ತಮ್ಮ ಪಾಡಕ್ಕೆ ತಾವಿರಬೇಕು ಅನ್ನೋದಿತ್ತು. ಆದರೆ ಒಂದು ಹಂತ, ಅದು ಯಾವಾಗ ಶುರುವಾಯಿತು ಅನ್ನೋದು ಗೊತ್ತಿಲ್ಲ. ಒಂದು ಹಂತ ಆದಮೇಲೆ ಮಕ್ಕಳು ನಾವು ಬೆಳೆಸ್ತಾ ಇರೋದೇ ವಯಸ್ಸಾದ್ಮೇಲೆ ನಮ್ಮನ್ನು ನೋಡ್ಕೊಳ್ಳಿಕ್ಕೆ, ಮತ್ತು ಅವ್ರು ನೋಡ್ಕೊಳ್ಳೇಬೇಕು ಕೂಡ. ಅವ್ರು ಯಾವುದೇ ಸ್ಥಿತಿಯಲ್ಲಿರಲಿ, ಮದುವೆ ಆದರೂ ಹೆಂಡತಿ ಅವ್ನು ನೋಡ್ಕೊಳ್ಬಾರ್ದು, ಮೊದಲು ನಮ್ಮನ್ನು ನೋಡ್ಕೋಬೇಕು ಅನ್ನುವಂಥ ಸ್ಥಿತಿಗೆ ಬಂದ್ಬಿಟ್ಟಿದೆ.
ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಹೀಗಾದಾಗಲೇ ವೃದ್ಧಾಶ್ರಮಗಳು ಹೆಚ್ಚಾಗ್ತದೆ. ನೋಡ್ಕೊಳ್ಳೋಕ್ಕಾಗಲ್ಲ, ಅವ್ರದ್ದು ಆಸೆಗಳು ಆಕಾಂಕ್ಷೆಗಳು ಹೆಚ್ಚಿರ್ತವೆ. ಹಾಗಂತ ನೋಡಬಾರ್ದು ಅನ್ನೋ ಅರ್ಥವೂ ಅಲ್ಲ. ಆದರೆ ನಿಮ್ಮ ಅಪೇಕ್ಷೆಗಳಿದೆಯಲ್ಲ, ನಿಮ್ಮ ನಿರೀಕ್ಷೆಗಳಿದೆಯಲ್ಲ, ಇದು ಅಲ್ಲಿ ಸಾಧ್ಯ ಆಗಲ್ಲ. ಹಾಗಾಗದೇ ಇದ್ದಾಗ ನೀವು ಡಿಪ್ರೆಸ್ ಆಗ್ತೀರಿ. ಹಾಗಾಗಿ ಈಗಲೇ ತಯಾರಾಗಿ ಒಂದು ಹಂತಕ್ಕಾದಾಗ, ಮಕ್ಕಳು ಬೆಳೆದಾಗ ಅವ್ರ ಮೇಲೆ ನಾವು ಡಿಪೆಂಡ್ ಆಗಬಾರ್ದು. ಮಕ್ಕಳು ಒಂದು ಹಂತಕ್ಕೆ ಹೋದಾಗ ಹೇಗೆ ಮಕ್ಕಳು ನಮ್ಮ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ನೀವು ಬಯಸ್ತೀರಿ ತಂದೆ ತಾಯಂದಿರು. ಒಂದು ಏಜ್ ಬಂದಾಗ ಮಕ್ಕಳು ನಮ್ಮ ಮೇಲೆ ಡಿಪೆಂಡ್ ಆಗಬಾರ್ದು, ಸ್ವತಂತ್ರವಾಗಿ ಅವರು ಬದುಕಬೇಕು ಅಂತ ಹೇಗೆ ಅಪೇಕ್ಷೆ ಪಡ್ತೀರೋ, ಅವರು ಬೆಳೆದು ನಿಂತು ಮದುವೆ ಆದ ಮೇಲೆ ನೀವು ಹಾಗೇ ಇರಬೇಕು. ನೀವು ಅವ್ರ ಮೇಲೆ ಡಿಪೆಂಡ್ ಆಗದೇ ಇರೋ ರೀತಿಯಲ್ಲಿ ನಾವು ಈಗಲೇ ರೆಡಿಯಾಗಿರಬೇಕು ಅನ್ನುವ ಮನಸ್ಥಿತಿ ಬರಬೇಕು. ಹೀಗೆ ಬರದೇ ಹೋದರೆ ವೃದ್ಧಾಶ್ರಮಗಳು ಹೆಚ್ಚಾಗ್ತದೆ. ಮತ್ತು ನಾವು ನೋಡ್ತಾ ಇದ್ವಿ ತುಂಬ ಕಡೆ, ನಮ್ಮ ಬಡಾವಣೆಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ತುಂಬ ಡಿಪ್ರೆಸ್ಡ್ ಆಗಿರ್ತಾರೆ. ಯಾಕೆಂದ್ರೆ ಆ ಹಂತದಲ್ಲಿ ಇವರು ಬ್ಯುಸಿಯಾಗಿರ್ತಾರೆ, ಮಕ್ಕಳುಗಳು ಬ್ಯುಸಿಯಾಗಿರ್ತಾರೆ ಕೆಲಸದಲ್ಲಿ, ಇವರ ಯೋಗಕ್ಷೇಮವನ್ನು ವಿಚಾರಿಸ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಿದ್ದಾಗ ನನಗೆ ಯಾರೂ ಇಲ್ಲ ಅನ್ನೋ ಭಾವಸ್ಥಿತಿ ಬಂದ್ಬಿಡ್ತದೆ. ಎಷ್ಟೋ ಜನಕ್ಕೆ ಬರ್ತದೆ, ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾವು ಹೇಳೋದು ಈಗಲೇ ತಯಾರಾಗಿ ನಿಮ್ಮ ವೃದ್ಧಾಪ್ಯವನ್ನ, ನಿಮ್ಮ ಆ ಮನಸ್ಸು ಆ ಸ್ಥಿತಿಗೆ ಹೋದಾಗ ಹೇಗಿರಬೇಕು, ಹೇಗೆ ಬದುಕಬೇಕು ಮತ್ತು ನಾನು ಏನು ಮಾಡಬೇಕು ಆ ಹಂತದಲ್ಲಿ ಅನ್ನೋದಕ್ಕೆ ಈಗಲೇ ಪ್ರಿಪೇರ್ ಆಗಿ ನಿಮ್ಮ ಮಕ್ಕಳನ್ನು ಸ್ವತಂತ್ರರಾಗಿ ಬಿಡಿ. ಸ್ವತಂತ್ರರಾಗಿ ಬಿಟ್ಟರೆ ಅವರೇ ನಿಮ್ಮ ಯೋಗಕ್ಷೇಮವನ್ನು ಚೆನ್ನಾಗಿ ನೋಡ್ಕೊಳ್ತಾರೆ.